ಏನ್ ಗೊತ್ತಾ, ಪ್ರೀತಿ ಅಂದ್ರೆ ಏನು, ನಿಜವಾದ ಪ್ರೀತಿ ಯಾವುದು ಅನ್ನೋದಕ್ಕೆ ಒಂದು ಸಣ್ಣ ಕಥೆ ಐತೆ, ಕೇಳ್ಕೊಂಡು ಬರೋದ ಬನ್ನಿ. ಹೀಗೆ ಒಂದು ಕುಟುಂಬ ಇರುತ್ತೆ. ಕುಟುಂಬದಲ್ಲಿ ತಂದೆ ತಾಯಿ ಮಕ್ಕಳು. ತನ್ನ ಮಗಳ ಮೇಲೆ ಅಪಾರವಾದ ಪ್ರೀತಿ ಇಟ್ಕೊಂಡಿರ್ತಾನೆ ಆ ತಂದೆ. ತನ್ನ ಮಗಳಿಗೋಸ್ಕರ ಏನ್ ಬೇಕಾದ್ರೂ ಸಿದ್ಧ ಆಗಿರ್ತಾನೆ, ಏನ್ ಮಾಡೋಕ್ಕೂ ಸಿದ್ಧ ಆಗಿರ್ತಾನೆ. ಎಷ್ಟೋ ತ್ಯಾಗಗಳಿಗೆ ಉದಾಹರಣೆ ಆಗಿರ್ತಾನೆ ಆ ತಂದೆ. ಹೀಗೆ ಎಜುಕೇಶನ್ ಕಂಪ್ಲೀಟ್ ಆಗುತ್ತೆ. Education S L C score ತುಂಬಾ ಚೆನ್ನಾಗಿರುತ್ತೆ. ಹೈಯರ್ ಎಜುಕೇಶನ್ಗೆ ಇವಳಿಗೆ ನಗರಕ್ಕೆ ಹಾಕ್ಬೇಕು ಅಂತ ಅವ್ರು ಟೀಚರ್ಸ್ಗಳೆಲ್ಲ ತುಂಬಾ ಒತ್ತಾಯ ಮಾಡಿ ಹೇಳ್ತಾರೆ, ಇಲ್ಲ ಸೇರಿಸಿ, ತುಂಬಾ ಒಳ್ಳೆ ಸ್ಕೋರ್ ಮಾಡಿದ್ದಾಳೆ ಅಂತ. ಸರ್ ಆಯ್ತು, ನನ್ನ ಮಗಳು ಖುಷಿ ಮುಂದೆ ಯಾವುದೂ ಇಲ್ಲ ಅಂದ್ಬಿಟ್ಟು ಅವಳು ಕರ್ಕೊಂಡೋಗಿ ಹೈಯರ್ ಎಜುಕೇಶನ್ಗೆ ನಗರಕ್ಕೆ ಸೇರಿಸ್ತಾರೆ. ಸೊ ಹೀಗೆ ಸೇರ್ಸಾದ್ಮೇಲೆ ತುಂಬ ವರ್ಷಗಳೇ ಕಳೆಯುತ್ತೆ. ಕಳೆದಾದ್ಮೇಲೆ ಈ ವರ್ಷಗಳಲ್ಲಿ ಅವಳು ಇನ್ನೊಂದು ಪ್ರೀತಿಗೆ ಬಲಿ ಆಗ್ಬಿಟ್ಟಿರ್ತಾಳೆ. ಎಜುಕೇಶನ್ ಎಲ್ಲ ಕಂಪ್ಲೀಟ್ ಆಗಿರುತ್ತೆ. ಅವಾಗ ತಂದೆ ಬಂದು ಹೇಳ್ತಾರೆ, ಅಮ್ಮ ಎಜುಕೇಶನ್ ಎಲ್ಲ ಕಂಪ್ಲೀಟ್ ಆಯ್ತು, ಇನ್ನೊಂದು ಕೊನೆ ಆಸೆ ಅಮ್ಮ, ನಿನ್ ಮದುವೆ ನೋಡ್ಬೇಕು ಅನ್ನೋ ಆಸೆ ನಂಗೆ ತುಂಬಾ ಇದೆ, ಈ ಕೊನೆ ಆಸೆ ನೆರವೇರಿಸ್ಕೊಡು ಅಂತ. ಹಾಗೆ ಅವಳು, ಅಪ್ಪ ನಿನ್ ಖುಷಿ ಮುಂದೆ ನನ್ಗೆ ಯಾವ ಖುಷಿನೂ ಇಲ್ಲ ಅಪ್ಪ, ಸರಿ ಅಪ್ಪ ಆಯ್ತು, ನಾನು ಮದುವೆಗೆ ಒಪ್ಕೋತೀನಿ ಅಪ್ಪ, ಎಜುಕೇಶನ್ ಕಂಪ್ಲೀಟ್ ಆಗಿದೆ ಅಪ್ಪ, ನಾನು ಒಪ್ಕೋತೀನಿ ಅಂತ. ಅದಾದ್ಮೇಲೆ ಏನ್ ಮಾಡ್ತಾಳೆ, ತಾನು ಪ್ರೀತಿಸಿದ ಹುಡುಗನ ಹತ್ರ ಹೋಗಿ ಹೇಳ್ತಾಳೆ, ನನ್ನ ಅಪ್ಪ ಹಿಂಗೆ ಹೇಳ್ತಾ ಇದ್ದಾರೆ, ಎಜುಕೇಶನ್ ಕಂಪ್ಲೀಟ್ ಆಗಿದೆ, ಮದುವೆ ಮಾಡ್ಕೊಬಿಡೋದಾ, ನಿಮ್ಮ ಅಪ್ಪ ಅಮ್ಮನ್ಗೆ ಬರೇಳು, ನಮ್ಮ ಮನೆಗೆ ಕೇಳೇ ಕೇಳು ಅಂತ. ಆಗ ಇಲ್ಲ ಇಲ್ಲ ನಾನು ಹೇಳಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾನೆ ಅವನು. ಸ್ವಲ್ಪ ದಿನ ವೆಯ್ಟ್ ಮಾಡು ನನಗೋಸ್ಕರ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾನೆ. ನೀನ್ ಇಲ್ದೆ ನಾನು ಬದುಕಿರಲ್ಲ ಅದೆಲ್ಲ ಯಾಕೆ ಹೇಳ್ತಾನೆ. ಅದಾದ್ಮೇಲೆ ಅವರ ಎಜುಕೇಶನ್ ಕಂಪ್ಲೀಟ್ ಆದ್ಮೇಲೆ ಅಪ್ಪ ತಮ್ಮ ಊರಿಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಕರ್ಕೊಂಡು ಹೋದಾಗ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಒಂದ್ ಕಡೆ ತನ್ನ ತಂದೆ ಪ್ರೀತಿ, ಇನ್ನೊಂದ್ ಕಡೆ ತಾನ್ ಪ್ರೀತಿಸಿದ ಪ್ರೀತಿ, ಎರಡನ್ನೂ ಯೋಚನೆ ಮಾಡ್ತಿ ಮಾಡ್ತಿ ಒಂದಿನ ಹುಷಾರ್ ತಪ್ಪಿಡ್ತಾಳೆ. ಹುಷಾರ್ ತಪ್ಪಿದಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅವಾಗ ಡಾಕ್ಟರ್ ಕೇಳ್ತಾರೆ, ಏನಾಯ್ತು, ಏನು ಯೋಚನೆ ಮಾಡ್ತಿದೀಯಾ ಹಂಗೆ ಅಂತ ಕೇಳ್ತಾರೆ. ನಡೆದಿರೋ ಎಲ್ಲಾ ಘಟನೆನೂ ಆ ಡಾಕ್ಟರ್ ಹತ್ರ ಹೇಳ್ಕೊಡ್ತಾಳೆ ಅವಳು. ಆವಾಗ ಡಾಕ್ಟರ್ ಒಂದು ಸೊಲ್ಯೂಷನ್ ಕೊಡ್ತೀನಿ, ನೀನ್ ಮಾಡ್ತೀಯಾ ಅಂತ. ಹಾ ಸರಿ ಆಯ್ತು ಅಂತ. ನಾನು ಏನೇ ಹೇಳಿದ್ರು ಹ್ಞೂ ಅನ್ನು, ತಲೆ ಕೆಡ್ಸ್ಕೊಬೇಡ ನಾನು ಅಂತ ಹೇಳ್ತಾರೆ. ಸರಿ ಡಾಕ್ಟರ್ ಆಯ್ತು ಅಂತ ಹೇಳ್ತಾರೆ. ಆಗ ಆ ಹಾಸ್ಪಿಟ್ಲಿಗೆ ಆ ಹುಡುಗ ಬಂದಿರ್ತಾನೆ. ಮತ್ತೆ ಅವ್ರ ತಂದೆನೇ ಕರೆಸ್ತಾರೆ. ಕರೆಸ್ಬಿಟ್ಟು ಹೇಳ್ತಾರೆ, ನಿಮ್ಮ ಮಗಳಿಗೆ ಈ ಥರ ಕ್ಯಾನ್ಸರ್ ಇದೆ, ಒಂದು ವಾರ ಆದ್ಮೇಲೆ ಹೇಳ್ತೀವಿ, ನಾವು ಇವಾಗಲೇ ಕನ್ಫರ್ಮ್ ಮಾಡೋಕ್ಕಾಗಲ್ಲ ನಿನ್ನ ಮಗಳಿಗೆ ಕ್ಯಾನ್ಸರ್ ಇದೆ ಅಂತ ಅಂತ. ಆ ಸರಿ ಡಾಕ್ಟರ್, ಈ ವಿಷಯನ ನನ್ನ ಮಗಳ ಹತ್ರ ಹೇಳ್ಬೇಡಿ ಅಂತ ಅಪ್ಪ ಹೇಳ್ಬಿಟ್ಟು ಅವಳನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿದ್ದ ಆ ಹುಡುಗನ್ನ ಕರೆಸ್ಬಿಟ್ಟು ಹೇಳ್ತಾರೆ ಡಾಕ್ಟರು, ಆ ಹುಡುಗಿ ಕ್ಯಾನ್ಸರ್ ಇದೆ ಹಾಗೆ ಹೀಗೆ ಅಂತ. ಸರಿ ಅಂದ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಒಂದೆರಡು ದಿನ ಕಳೀತದೆ, ಮೂರು ದಿನ ಕಳೀತದೆ. ಆ ಕಡೆಯಿಂದ ಯಾವುದೇ ಫೋನು ಇಲ್ಲ, ಮೆಸೇಜ್ ಇಲ್ಲ, ಏನಿಲ್ಲ. ಆ ಸಂಪರ್ಕನೇ ನಿಲ್ಲಿಸ್ಬಿಟ್ಟಿರ್ತಾನೆ ಆ ಹುಡುಗ. ಹೀಗೆ ದಿನಗಳು ಕಳೀತಾ ಕಳೀತಾ ಒಂದು ವಾರ ಆಗುತ್ತೆ. ಒಂದು ವಾರ ಆದ್ಮೇಲೆ ತನ್ನ ಮಗಳು ಕರ್ಕೊಂಡು ಅಪ್ಪ ಹಾಸ್ಪಿಟ್ಲಿಗೆ ಹೋಗ್ತಾನೆ. ಹಾಸ್ಪಿಟ್ಲ್ ಹತ್ರ ಹೋಗಿ ಡಾಕ್ಟರ್ ಕೈಗೆ ಇಡ್ತಾನೆ ಆಸ್ತಿ ಪತ್ರಗಳು, ತನ್ನ ಮನೆ ಪತ್ರಗಳೆಲ್ಲಾನು ಇಟ್ಬಿಟ್ಟು ಹೇಳ್ತಾನೆ, ನನ್ನ ಹತ್ರ ಇರೋದು ಇದೊಂದೇ ಆಸ್ತಿ, ಇದನ್ನೆಲ್ಲ ಮಡಿಕೊಳ್ಳಿ, ನನ್ನ ಮಗಳನ್ನ ಉಳ್ಸ್ಕೊಟ್ಬಿಡಿ ಡಾಕ್ಟರ್ ಅಂತ ಹೇಳ್ತಾನೆ. ಆಗ ಡಾಕ್ಟರ್ ನಗ್ತಾ ಹೇಳ್ತಾರೆ, ಇಲ್ಲ ಇಲ್ಲ ಏನಿಲ್ಲ ಬಿಡಿ, ನಿಮ್ಮ ಮಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಅವಳು ಹುಷಾರಾಗಿದ್ದಾಳೆ ಅಂತ. ಆಗ ಅದೇ ಪಕ್ಕದಲ್ಲಿ ಕೂತಿದ್ದ ತನ್ನ ಮಗಳು ನೋಡಿ ಹೇಳ್ತ ತನ್ನ ಮಗಳನ್ನ ಹೋಗಿ ತಪ್ಕೊಂಡು ಅಳ್ತಾ ಇರ್ತಾನೆ, ಅಮ್ಮ ನಿಂಗೆ ಹುಷಾರಾಗಿದೀಯಾ, ಯಾವುದು ಏನೂ ಇಲ್ಲ ಅಂತ.
ಆಗ ಅವಳಿಗೆ ಅರ್ಥ ಆಗುತ್ತೆ. ಈ ಕತೆ ಇಷ್ಟೇ, ನಿಜವಾದ ಪ್ರೀತಿ ಯಾವುದು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಅಷ್ಟೇ. ಜೀವನದಲ್ಲಿ ಯಾರ್ಯಾರ್ದೋ ಪ್ರೀತಿಗೋಸ್ಕರ, ಯಾರ್ಯಾರ್ದೋ ಯಾರ್ಯಾರಿಗೋಸ್ಕರ ನಮ್ಮ ಜೀವನನೇ ತ್ಯಾಗ ಮಾಡ್ತಿದ್ದೀವಿ, ನಮ್ಮನ್ನೇ ನಾವು ಕಳ್ಕೊತಿದ್ದೀವಿ. ನಿಜವಾದ ಪ್ರೀತಿ ಅಂದರೆ ನಿಮ್ಮ ತಂದೆ ತಾಯಿ ಪ್ರೀತಿ ಅನ್ನೋದಕ್ಕೆ ಅಷ್ಟೆ.